ಲಂಗ ದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ. ಲಂಗ ದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ. ಚಾ ಚುಮ್ಮರಿ ಮಾರಕ ಕರ್ದರ ಆಚನ್ಯ, ಏ ಚಾ ಚುಮ್ಮರಿ ಮಾರಕ ಕರ್ದರ ಆಚನ್ಯ, ನೀ ಬಂದಿ ಅಂತ ಬಂದಿ ನಾನು ಲಾವಣ್ಯ ಲಾವಣ್ಯ. ಹೂ ಬೇಕೇನ್ರಿ ಹೂವ? ಗುಲಾಬಿ ಹೂವ, ಮಲ್ಲಿಗೆ ಹೂವ, ಶಾವಂತಿಗೆ ಹೂವ, ಪ್ರೇಮಿಗಳಿಗೋಸ್ಕರ ಕೆಂಪು ರೋಜಾ ಹೂವ ಬೇಕಾದವ್ರು ತಗೋರಿ ಹತ್ತು ರೂಪಾಯಿದೊಳಗ.
ಕಡಿಮೆ ಕರೋನಾ.
ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಕ ಬಾ ಹುಡುಗಿ ಹೊರಕ ಬಾ, ಹೊರಕ ಬಾ ಹುಡುಗಿ ಹೊರಕ ಬಾ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಕ ಬಾ ಮಾರಿ ತೋರಿಸ ಬಾ, ಹೇ ಹೊರಕ ಬಾ ಮಾರಿ ತೋರಿಸ ಬಾ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ್ಟು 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 ಕೆಳ ಪಟ್ಟು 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 ಪಟ್ಟ. ಮುಂದಕ್ಕೊಂದು ಮಾಮಗಳು ಬಿಗಿ ಬಿಗಿ ನೋಡಂದ್ರ ಮನದಾಗ ಕೈತಿ ದಡ್ಡು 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 ಮನದಾಗ ಕೈತಿ ದಡ್ಡು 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 ಮನದಾಗ ಕೈತಿ ದಡ್ಡು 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 ದಡ್ಡ. ಕೆಳ ಮಾಮ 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 ಬುಲೆಟ್ ಮಾಮ ಏ ಮಾಮ ಕೆಳ ಮಾಮ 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 ಟಾಟಾ ಮಾಮ.
ಹಂಗ ಹೊಳ್ಳೊಳ್ಳೆ ಮಾಡಬೇಡ ಓ ಮಾರಾಯ, ಕಬ್ಬಿನ ಕಿಲಿಕೈತ ಅಂದ್ ಕೈಯಾಗ ಕೊಡ್ತಾರ ನಮ್ಮ ಮೂರು ಮಂದಿ.
ಏಯ್ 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 ಏಯ್, ಯಾರ ನೀ ತಿಳ್ಕೊಂಡಿರ್ಬೇಕು, ನಮ್ದು ಎಬ್ಸು ಸ್ಟೈಲ ಹಂಗ, ಹೌದಿಲ್ಲ?
ಪೇಡ್ಸ್ ಪೇಡ್ಸ್ ಬಂದಾಗ ಮಾಡ್ತಾರ ಹಂಗ.
ನೀವೇನ್ ಹೊಟ್ರ ಸತ್ತಿರಿ, ಮುಂದ್ ಕುಂತ್ರ ಬದುಕಿರ್ರಿ.
ಮತ್ತೇನ್ ಯಾರ್ದು ಸೌಂಡ್ ಇಲ್ಲ. ಕಟಿ ಕಟಿ ಒಂದು ಜಾನಪದ.
ಬ್ಯಾಡ ಹುಡುಗಿ, ನನ್ನ ತಡು ಬೇಡ. ನಾ ತಡವೀರ ಬಹಳ ಸುಮಾರದನ. ಫಸ್ಟ್ ಆಗಿ ಹೇಳ್ತೇನೆ ತಿಳ್ಕೋ.
ಮಾಮ ಇಲ್ಲಿ ಕೇಳ, ನಿನ್ನಂತರ ಬಾಳ ಮಂದಿ ನೋಡಿ, ನೀ ಅಂದ್ರ ಯಾವ ಲೆಕ್ಕ ನನಗ?
ನೀ ನನ್ನಂತ ಏಯ್ ನನ್ನಂತವ್ರನ್ನ ಬಾಳ ಮಂದಿ ಅನಬೇಡ.
ಓ ಹೇಳ, ಆ ಏನ
ಹಾ, ಜೋಡ ಜೋಡ ಹೆಣ್ಣಲ್ಲ ನಿನ್ನ ಕಿಂಡಿ ಕಣಲ್ಲ,
ನೋಡೇನ್ ಹೋಗ.
ಜೋಡ ಜೋಡ ಹೆಣ್ಣಲ್ಲ ನಿನ್ನ ಕಿಂಡಿ ಕಣಲ್ಲ, ಕತ್ತಲಾಗ ಬರತನ ತಿಳಿಯ ಹುಡುಗಿ ಕಡಿತೀನಿ ಗಲ್ಲ.
ಹೌದ?
ಜೋಡ ಜೋಡ ಹೆಣ್ಣಲ್ಲ ನಿನ್ನ ಕಿಂಡಿ ಕಣಲ್ಲ, ಕತ್ತಲಾಗ ಬರತನ ತಿಳಿಯ ಹುಡುಗಿ ಕಡಿತೀನಿ ಗಲ್ಲ.
ಹಾ ಹಾ ಆತನ ಇಲ್ಲ ದೋಸ್ತ. ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಕಪ್ಪ ಹಿಡಿಸಿ ಗಿಡದಾಗ, ಕಪ್ಪ ಹಿಡಿಸಿ ಗಿಡದಾಗ, ಮುಳುಗಿಸಿ ಬಿಡುತ್ತೇನ ನೀರಾಗ ನಿನ್ನ. ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ.
ಹರೇಕ ಬಂದಿ ಅಂತ
ಆ
ಹಗನ ಮಾಡಬ್ಯಾಡ,
ಎಲ್ಲಾಳ
ಹೆಗ್ನ ಒಳಗ ಹಾಕಿ ಗುಡ್ಡ ಮುಚ್ಚಬ್ಯಾಡ, ಬಿಡಬ್ಯಾಡ ಜೋಡ ಜೋಡ ಹೆಣ್ಣಲ್ಲ ಹೆಣ್ಣಲ್ಲ, ಬಿಡಬ್ಯಾಡ ಜೋಡ ಜೋಡ ಹೆಣ್ಣಲ್ಲ ಹೆಣ್ಣಲ್ಲ, ಕಿಂಡಿ ಕಣ್ಣಲ್ಲ ಕಣ್ಣಲ್ಲ, ಕಿಂಡಿ ಕಣ್ಣಲ್ಲ ಕಣ್ಣಲ್ಲ, ಕಿಂಡಿ ಕಣ್ಣಲ್ಲ ಕಣ್ಣಲ್ಲ ಕಣ್ಣಲ್ಲ, ಕಿಂಡಿ ಕಣ್ಣಲ್ಲ ಕಣ್ಣಲ್ಲ, ಕಿಂಡಿ ಕಣ್ಣಲ್ಲ ಕಣ್ಣಲ್ಲ, ಕಿಂಡಿ ಕಣ್ಣಲ್ಲ ಕಣ್ಣಲ್ಲ ಕಣ್ಣಲ್ಲ.
ತಳಗಿಂದ ತಳಗ,
ಏನದ?
ಮ್ಯಾಲಿಂದ ಮ್ಯಾಲ,
ಓಹೋ ಹೋ ಹೋ,
ನಡುವಿನ ಜಾಗ
ಓಹೋ.
ಏನ್ ಹೌಸ ಫುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹೌಸ ಪುಲ್ಲ ಪುಲ್ಲ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹೌಸ ಪುಲ್ಲ ಪುಲ್ಲ ಬೆಳ್ಳ. ಕೆಳಗಿಂದ ಎಲ್ಲ, ಮ್ಯಾಲಿಂದ ಎಲ್ಲ, ಕೆಳಗಿಂದ ಎಲ್ಲ, ಮ್ಯಾಲಿಂದ ಎಲ್ಲ, ನಡಬರ್ದಂತೂ ಅಲ್ಲೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಪುಲ್ಲ ಪುಲ್ಲ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಪುಲ್ಲ ಪುಲ್ಲ ಪುಲ್ಲ. ಮಾಮ, ಏ ಗೋವಿಂದ ಮಾಮ.
ಏ ಕೈ ಬಿಡಲೆ.
ಮಾಮ ಯಾಕ?
ನಿಮ್ಮಂತ ಹುಡುಗಿಯರ ಕೈ ಹಿಡದ ನಮ್ಮಂತ ಹುಡುಗರು ಹಾಳಾಗಿ ಹೊಂಟಿದ್ವು ನಾವು. ಅಲ್ಲಲೆ ಒಮ್ಮೆ ಒಳಗೆ ಇಟ್ಕೊಂಡಂಗ ಮಾಡ್ತೇರಿ, ಒಮ್ಮೆ ಹೊರಗ ದೂಡಿದಂಗ ಮಾಡ್ತೇರಿ.
ಏನ? ಹಾ, ಹೇ ಹೇ ಪ್ರಭು ಹರಿ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ये क्या हुआ?
ಲೇ ಹುಡುಗ, ಏನ್ ಅದು ಒಳಗಿಟ್ಕೊಳ್ಳೋದು, ಈ ಕಟ್ಟ ಕಿತ್ತು ಒಗೆಯೋದು.
ಮನಸ್ಸಲೇ ಹುಡುಗಿ ಮನಸ್ಸ. ಒಮ್ಮೆ ಒಳಗ್ ಇಟ್ಕೊಂಡಂಗ ಮಾಡ್ತೇರಿ, ಒಮ್ಮೆ ದೂಡಿ ಒಗದಂಗ ಮಾಡ್ತೇರಿ. ಅಲ್ಲಲೇ ಹಿಂಗಾದ್ರೆ ಹೆಂಗ ನಂಬುದ್ ನಾವ್ ನಿಮ್ಮನ್ನಂತನ?
ಹಂಗ ನಾವು
ಮೊದಲ ದುಡ್ಕೊಂಡ್ ತಿನ್ನವ್ರ ನಾವ, ಇಂಥ ಹಲಕಟ್ಗಿರಿಯರ ಆಗಿ ಬರೋದಿಲ್ಲ ನಮಗ.
ಬೈಕೊಂತ ಹೋಗೋದ. ಹೌದನ?
ಹೂನ ಇಲ್ಲ ಇಲ್ಲ,
ಬಾಳ ವಿಚಾರ ಮಾಡ್ಬಾರ್ದು ದೋಸ್ತ. ಅದಕ್ಕೆ ಇವತ್ ನಾ ವಿಚಾರ ಮಾಡಿ ಅವನವನು ಒಂದು ನಿರ್ಧಾರಕ್ಕೆ ಬಂದಿನಿ ನೋಡ ಮಾಮ. ಇವತ್ತ
ಆ ನಿರ್ಧಾರ ಏನನ್ನೋದು ಹೇಳಿಬಿಡಲ್ಲ ಚಾಂದನಿ.
ನಾ ಮದ್ವೆ ಆದ್ರೆ ಅದು ಈ ಜನ್ಮದಾಗ ನಿನ್ನ ಮಾಮ ನಿನ್ನ
ನನಗ್ ಯಾಕೋ ಡೌಟ ನೋ ಮಾರಾಯ. ಯಾಕಂದ್ರ ಸಂಧ್ಯಾಗ ಒಂಥರ ಮಾತಾಡಿ, ಮಂದ್ಯಾಗ ಒಂಥರ ಮಾತಾಡಿ, ಸಂಧ್ಯಾಗ ಹೋಗಿ ಕುಚ್ಚು ಕುಚ್ಚು ಮಾಡೋ ಮಂದ್ಯ ಬಾಳ ಐತಿ ಈಗ.
ಇವ ಇದನ್ನ ಮಾಡಿ ಬಂದಿರ್ಬೇಕೀಗ. ಅದಕ್ಕೆ ಹೇಳಕತ್ತ ನನಗವ. ಅದು ಹಂಗಲ್ಲೋ, ಸ್ವಲ್ಪ ಚಿತ್ತ ಕೊಟ್ಟು ಕೇಳು ನನ್ನ ಸೂರ್ಯ.
ಹೇಳಬೇಡ ನನ್ನ ಚೋರಿ
ಮಾಮಂದ ಈ ಗ್ರೂಪ್ ಸಣ್ಣ ಚಾಲು ಆಗೈತ್ ನೋಡು ಮಾಮ. ಇಲ್ಲೇನ ಮುಂದೆ ಕುಂತಾರಲ್ಲ ಮಾಮಗಳು, ಇವ್ರ ಮೇಲೆ ಅಣಿ ಮಾಡಿ ಹೇಳ್ತೀನಿ. ಹಾ ಅಲ್ಲ, ನೀ ಎಂತ ಸಾಯ್ತೇನ್ ನೀನು? ಎಂದ ನಾನು ನಿನ್ನ ಮಣ್ಣು ಕೊಟ್ಟೋಕಿ ನಾನು ಅಂದಾಗೆ ನನಗ ಸಮಾಧಾನ ಆಗತ್ತೆ. ಅವ್ನ ಬಾಯ ನೀರ್ ಬಿಡ್ ಕಡಿಕ ಲಾಸ್ಟ್ ಐತಿ ಒಂದ್ ಸೀನ್ ಇವತ್ತ ಒಂದು.
ಮಮ.
ಹಾ ಇಲ್ಲಿ ಬಾಳ ಆಗಿತ್ತು ಒಂದ್ ಯಾಕ ಆ ಲೈಲಾ ಮಜ್ನು ಇಲ್ಲ, ಅವ್ರ ಮೇಲೆ ನಾನೇ ಮಾಡಿ ಹೇಳ್ತೀನಿ ಮಾಮ, ನಾನ್ ನಿನ್ನ ಮದುವೆ ಆಗೋದು.
ಅಯ್ಯೋ ನನ್ನ ಚಿನ್ನ, ಹಂಗಾದ್ರ ಒಗ್ಯು ನಾವೊಂದ ಜೋಡಿ.
ಕೇಳ ನಿನ್ನ ಹರಕೆ ಚೊಣ್ಣ ಏನ?
ನಾಟಕ ಮಾಡೋ ಪೋರಿ,
ಹೌದಾ?
ಕುಣಿತಾಳೋ ದೋಸ್ತ ಬಾರಿ,
ಹೌದ್ ಹೋಗ.
ಎಬಿಸಿ ತೋರಸ ತಾಳ ಗಗರಿ, ಹುಡುಗರು ಹೋಗ್ಯಾರ ಹೌಹಾರಿ.
ಎಲ್ಲಾ ಬರಗಿಟ್ಟದ ಮಾಮ ಹೊಕ್ಲಾರ್ದಿರ್ತಾಳ
ಹಳ್ಳಿ ಕಟ್ಟಿ ಜಾತ್ರಿ ಮಾಡೋನು ಖಾತ್ರಿ, ಬರಬೇಕ ನೀ ರಾತ್ರಿ.
ಚಡ್ಡಿ ಚಡ್ಡಿಗೆ.
ಹಳ್ಳಿ ಕಟ್ಟಿ ಜಾತ್ರಿ ಮಾಡೋನು ಖಾತ್ರಿ, ಬರಬೇಕ ನೀ ರಾತ್ರಿ.
ಹೌದ.
ನಾಟಕ ಮಾಡೋ ಪೋರಿ, ದೋಸ್ತ ಬಾರಿ, ನೋಡ ತಾಳ ಗಗರಿ, ಹುಡುಗರು ನೋಡ್ಯಾರ ಹೌಹಾರಿ. ಹಳ್ಳಿ ಕಟ್ಟಿ ಜಾತ್ರಿ ಮಾಡೋನು ಖಾತ್ರಿ, ಬರಬೇಕ ನೀ ರಾತ್ರಿ. ಹಳ್ಳಿ ಕಟ್ಟಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ಖಾತ್ರಿ.
ಎದ್ದ ಕಾಣುವಂಗ ಮಿಂಚಿಂಗ ಡ್ರೆಸ್, ಕಾಣತಿ ಹುಡುಗಿ ಮೇಕಪ್ ನೀ ಮಸ್ತ. ಹಳ್ಳಿಕಟ್ಟಿ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಗುಡುಗ ಹೊಡೆದಂಗ.
ಬರುತ್ತಲ್ಲ ಮಾಮಗಳು.
ಹುಡುಗರು ನೋಡಿ ಹಾಗ್ಯಾರ ಹೌಸ, ಕೊಟ್ಟ ನೀನು ಒಂದ ಚಾನ್ಸ್. ಮತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತಾನ ಮಾಡೋನು ನಾವು ನಾಟಕ ಹೈ ಕ್ಲಾಸ್. ರಾತ್ರಿ ಬೆಳತಾನ ಮಾಡೋನು ನಾವು ನಾಟಕ ಹೈ ಕ್ಲಾಸ್. ಬಬಲಾದಿ ಜಾತ್ರೆಗ ಬೆಟ್ಟಿ ಆಗ್ಯಾಳೋ, ಹೋಗ ಮಾಡಿ ಕಂದಗ ಕರಿತಾಳೋ. ನವಿಲೈ ನಂಗ ಕುಣಕೊಂತ ಬರತಾಳೋ, ಕೋಗಿಲೆ ಹಂಗ ಕೂಗಿ ಕರಿತಾಳೋ. ಜಡಿಗೆ ಹಾಕೊಂಡ ಹೂವಿನ ಮವ್ವ, ತುರಬಿಗೆ ಹಾಕೊಂಡ ಮಲ್ಲಿಗೆ ಹೂವ, ನಿಮ್ಮಪ್ಪ ನನಗ ಸ್ವಾದರ ಮಾವ, ನಿನ್ನ ಮ್ಯಾಲ ಇಟ್ಟಿನಿ ನನ್ನ ಜೀವ. ಚಂದನ ಬೆಲ್ಲನ ಬೆಲ್ಲನ ಹುಡುಗಿ ಕಣ್ಣಾಗ ನೆಟ್ಟಾಳೋ, ತುಂಡನಗಲ್ಲದ ಚಂದನ ಹುಡುಗಿ ಕಣ್ಣಾಗ ನೆಟ್ಟಾಳೋ.
ನಾಟಕ ಮಾಡೋ ಪೋರಿ ಕಾಣಿಸಲ ದೋಸ್ತ ಬಾರಿ.
ಎಬಸಿ ತೋರಿಸುತ್ತಾಳೆ ಹುಡುಗಿ ಎನಸಲು ಒಂದು ಸಾರಿ. ಇಂದು ನಮ್ಮೂರ ಬರ್ಬೇಕ ನೀರಾತ್ರಿ, ನಮ್ಮೂರು ಜಾತ್ರಿ ನಡೆದತಿ ಕಾದು ಬರ್ಬೇಕ ನೀರಾತ್ರಿ. ಲಾ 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 ಲಾ.
ಅಡ್ಡಿಲ್ಲ.
ಹಂಗಾದ್ರ ಚಾಂದನಿ, ಹಂಗಾದ್ರ ಈ ಹೂವಾಟ ಹೋಗಿ
ಗುರು ಮಾಮ ಮನಸ್ಸಿಗೆ ಬಂದ್ ನನಗ. ಆ ಮಾಮ, ನಾ ಹೂವ ಬರ್ಲ, ಅರ್ಜೆಂಟ್ ನಾ ನೀರಿಗೆ ಹೂವ ಬರ್ಬೇಕು ಮಾಮ.
ನಿಂದ್ರ ನನ್ನ ರಾಣಿ,
ಯಾಕ?
ತುಂಬಿಕೊಂಡು ಬರುವಂತೆ ಆಮೇಲೆ ಪಾನಿ, ಸ್ವಲ್ಪ ಕಿವಿ ಕೊಟ್ಟ ಕೇಳ ನನ್ನ ವಾಣಿ.
ಹಾ ಹಾ ಮುಂದ್ ಹೇಳ.
ಹೋಗಿ ಊರಾಗ ಈ ಹೂ ಎಲ್ಲ ಮಾರ್ಕೊಂಡು ಬರ್ತಾನ, ಅಲ್ಲೇ ಬಂದ್ ಬಿಡಲ್ಲ.
ಹಾ ಆತ ಮಾಮ, ನೀ ಎಲ್ಲಿಗೆ ಬಾ ಅಂತೀನಿ ನೀನು? ಅಲ್ಲಿ ಬರಕ ನೋಡ್ರಿ ನೋತಿನ್ನು.
ಅಲ್ಲೇ ಅಲ್ಲೇ ಕೆರಿ ದಂಡಿ ಮೇಲೆ ಕಲಬಾರ್ ಮಾಸ್ತರ್ನ ಹೊಲದ ಮೂಲಿಗೆ ಅಲ್ಲೇ ಬಂದ್ ಬಿಡಲ್ಲ.
ಹಾ ಅಲ್ಲಿ ಕರ್ದ ನೀವ, ನಾ ಎಲ್ಲ ಶೆಡ್ಡಿ ಬಾ ಅಂತನತ್ ಮಾಡಿದ್ನೆ. ಗೊತ್ತಿಲ್ಲದಕ್ಕ ಶೆಡ್ ಪಡ್ಡು ಅದ ದಂಡಿ, ಹಳ್ಳು ದಂಡಿ, ಜಾಲಿ ಕಂಡಿ.
ಅಲ್ಲೇ ಚಂದ ಆಕತ ನನ್ನ ಪೋರಿ.
ಅಯ್ಯೋ ಇವಾಗ ಗೊತ್ತಿದಕ್ಕ.
ಏ ಹಳ್ಳದ ದಂಡಿ ಕಬ್ಬಿನ ಪಡ್ದಾಗ ಚಂದ ಅದ, ನಿನಗೇನ್ ಗೊತ್ತೈತಿ?
ಹಾ ಏನದು ಚಂದ ಇರೋದು
ಏ ನಿನಗ್ ಭೇಟಿ ಆಗೋದು.
ಹಂಗಂದೆ, ಅದನ್ನ ಚಂದ ಬಿಡಿಸಿ ಬಿಡಿಸಿ ಹೇಳ.
ಹಾ ಮತ್ ನೀ ಏನ್ ತಿಳ್ಕೊಂಡೆ? ಯವ್ವ ಥಂಡಿ ಬಿಟ್ಟತ್, ನೀ ಅಲ್ಲಿಗೆ ಹೋಗ್ಬಾ ಡೈರೆಕ್ಟ್.
ಅಲ್ಲ ಕೇಳ, ನೀ ಏನ್ ನಮ್ಮನ್ನ ಕೌನ್ಸಿಗರ ಕುಟ್ಟಿದೆ ನೋಡಗ ಹೆಂಗ್ ಕುಂತ ಬರ್ಗಟ್ಟೆ ಇದು ನೋಡಿ ಎಷ್ಟು ಹಕ್ಕಿಸತೈತಿ ಬರ್ಗಟ್ಟದ. ನೀ ಒಂದೊಂದು ಮಾತ್ರ ಬ್ಯಾರೆ ವಿಚಾರ ಮಾಡ್ತಾರ ಅವ್ರ. ಕೌನ್ಸಿಟ್ಟು ಒಟ್ಟ ಕೊಟ್ಟು ಬೇಡ, ಚಂದ ಬಿಡಿಸಿ ಬಿಡಿಸಿ ಹೇಳ.
ಓ ಬಿಡಿಸ್ ಬಿಡಿಸಿ ಎಳಿ ಎಳಿಗಾಗಿ ಹೇಳಲ್ಲ ಅದಕ್ಕೇನೆ.
ಹೋಗ್ರಲ್ಲ ಮನೆಗೆ,
ಓ ಟಾಟಾ.
ಹಾಸ್ಯ ಪಾತ್ರ ಅಭಿನಯಕ್ಕೆ ನಮ್ಮ ಅರಳಿಕಟ್ಟಿ ಗ್ರಾಮದ ಗಣೇಶನ ಹಂಜಿಯವರು ಐದ್ನೂರು ಐದ್ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಅವರು ಸ್ವೀಕಾರ ಮಾಡಬೇಕು. ಗಣೇಶನ ಹಂಜಿಯವರು ಐದ್ನೂರ ಒಂದು.
ಮೊದಲ್ ರೊಕ್ಕ ಬರಲಿ.
ಫೋನ್ ಪೇ ಫೋನ್ ಪೇ ಇವಾಗೆಲ್ಲ ಅಪ್ಡೇಟ್ ಆಗೈತ್ರಿ ಬಹಳ.
ಇಲ್ಲ ಇಲ್ಲ, ಮೊದಲು ಮಾಡ್ಬೇಕು ನೀವು.
ಫೋನ್ ಪೇ ನಂಬರ್ ಕೊಟ್.
ನಂಗ್ ಇವ್ನ ಇವ್ನ ಕೈಯಾಗ ಯಾಕೆ ಕೊಟ್ರಿ ನೀವು? ಕೊಡಂಗಿಲ್ಲ ಇವ ರೊಕ್ಕ ನನಗ.
ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ,
ಮೊದಲ ಐದ್ನೂರು ರೂಪಾಯಿ ಫೋನ್ ಪೇ ಮಾಡಿ ನನಗ, ಆಮೇಲೆ ಹೂವ ತರಕಂತೆ.
ಇಳಕಲ್ ಇಳಕಲ್ ಸೀರೆ ಉಡ್ತಿ ಅಂದ್ರ ಫೋನ್ ಪೇ ಮಾಡಾವ.
ಏನ ಮಾಡ್ತೀವೋ ಯಾರಿಗ್ ಗೊತ್ತು.
ಓಕೆ, ಅದೇ ರೀತಿಯಾಗಿ ಗಣೇಶನ ಹಂಜಿಯವರು ಐದ್ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ.
ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು. ವಿಜಯ್ ದುರ್ಯೋಧನ್ ಅವರು ಅವರು ಕೂಡ ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ತುಂಬಾ ತುಂಬಾ ಧನ್ಯವಾದಗಳು.